ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತೆಂಟನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ ವಾಸ್ತುಶಾಂತಿ ವಿಧಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಋಷಿಗಳು ಹೇಳುತ್ತಾರೆ, ಓ ಸೂತ ಪುರಾಣಿಕರೇ, ಶ್ರೇಯಸ್ಕಾಮನಾದವನು ಕಟ್ಟಿಸಬೇಕಾದ ದೇವಾಲಯಗಳು ಎಂತಹವು? ಅವುಗಳ ಪ್ರಮಾಣವನ್ನು ಲಕ್ಷಣವನ್ನು ವಿಸ್ತಾರವಾಗಿ ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಇನ್ನು ಮುಂದೆ ಆಲಯ ನಿರ್ಮಾಣದ ವಿಧಾನವನ್ನು ಹೇಳುವೆನು. ವಾಸ್ತುಪುರುಷನ ಶರೀರ ರಚನೆಯನ್ನು ಅರಿತ ಯಜಮಾನನು ಮೊದಲು ನಿವೇಶನವನ್ನು ಚೆನ್ನಾಗಿ ಪರೀಕ್ಷಿಸಿ ಸಮಿತ್ತುಗಳಿಂದಲೂ ಬಲಿಕರ್ಮದಿಂದಲೂ ವಾಸ್ತುಶಾಂತಿಯನ್ನು ನಡೆಸಬೇಕು. ಕಟ್ಟಡಗಳನ್ನು ಜೀರ್ಣೋದ್ಧಾರ ಮಾಡುವಾಗ, ಉದ್ಯಾನಗಳನ್ನು ನಿರ್ಮಿಸುವಾಗ, ಮನೆಯನ್ನು ಕಟ್ಟುವಾಗ, ದೇವಾಲಯವನ್ನು ಹೊಸದಾಗಿ ನಿರ್ಮಿಸುವಾಗ ಅಥವಾ ಬೇರೆ ರೀತಿಯಲ್ಲಿ ವ್ಯತ್ಯಾಸಪಡಿಸುವಾಗ, ಬಾಗಿಲುಗಳನ್ನು ಇಡುವಾಗ, ಅರಮನೆಯನ್ನು ಕಟ್ಟುವಾಗ, ಉಪವನವನ್ನು ಏರ್ಪಡಿಸುವಾಗ ವಿವೇಕಶಾಲಿಯು ಮೊತ್ತ ಮೊದಲು ವಾಸ್ತುಶಾಂತಿಯನ್ನು ಮಾಡಬೇಕು. ನಿವೇಶನದ ನಡುವೆ ಹಿಟ್ಟಿನಿಂದ ಪೂರ್ವ ಪಶ್ಚಿಮವಾಗಿ ಒಂಬತ್ತು ಮನೆಗಳು, ದಕ್ಷಿಣೋತ್ತರವಾಗಿ ಒಂಬತ್ತು ಮನೆಗಳು ಎಂದರೆ ಒಟ್ಟು ಎಂಬತ್ತೊಂದು ಮನೆಗಳಿರುವಂತೆ ಚೌಕವನ್ನು ಬರೆಯಬೇಕು. ಮೂರು ಸುತ್ತುಗಟ್ಟುಗಳಿಂದ ಕೂಡಿ ಒಂದು ಮೊಳ ಅಳತೆಯುಳ್ಳುದಾಗಿರುವ ಕುಂಡದಲ್ಲಿ ಯವಧಾನ್ಯ ಮತ್ತು ಕರಿ ಎಳ್ಳಿನಿಂದಲೂ ಅತ್ತಿ ಅರಳಿ ಮುಂತಾದ ಹಾಲು ಮರಗಳ ಸಮಿತ್ತಿನಿಂದಲೂ ಮುತ್ತುಗ ಮತ್ತು ಕಗ್ಗಲಿಯ ಸಮಿತ್ತುಗಳಿಂದಲೂ ಅಥವಾ ದರ್ಬೆ ಮತ್ತು ಗರಿಕೆಗಳಿಂದಲೂ ಹೋಮ ಮಾಡಬೇಕು. ಸಮಿತ್ತುಗಳನ್ನು ಜೇನುತುಪ್ಪದಲ್ಲೂ ತುಪ್ಪದಲ್ಲೂ ಅದ್ದಬೇಕು. ಐದು ಬಿಲ್ವ ಫಲಗಳಿಂದಲೂ ಬಿಲ್ವ ಬೀಜಗಳಿಂದಲೂ ಹೋಮ ಮಾಡಬೇಕು. ಹೋಮಾಂತದಲ್ಲಿ ಭಕ್ಷ್ಯ ಭೋಜ್ಯಗಳಿಂದ ಆಲಯದ ನಿವೇಶನದಲ್ಲಿ ಬಲಿಯನ್ನು ಹಾಕಬೇಕು. ಅಲ್ಲದೆ ಮುಂದೆ ಹೇಳುವಂತೆ ವಿಶೇಷ ರೀತಿಯ ನೈವೇದ್ಯವನ್ನು ಸಮರ್ಪಿಸಬೇಕು. ಈಶಾನ್ಯ ದಿಕ್ಕಿನಲ್ಲಿ ತುಪ್ಪ ಬೆರೆತ ಅನ್ನವನ್ನು ಅಗ್ನಿಗೆ ಒಪ್ಪಿಸಬೇಕು. ಪರ್ಜನ್ಯನಿಗೆ ಹಣ್ಣನ್ನು, ತುಪ್ಪದಲ್ಲಿ ಕಲಸಿದ ಅನ್ನವನ್ನು ಕೊಡಬೇಕು. ಜಯಂತನಿಗೆ ಹೊಂಬಣ್ಣದ ಧ್ವಜಗಳನ್ನು, ಹಿಟ್ಟಿನಿಂದ ಮಾಡಿದ ಆಮೆಯನ್ನು ನಿವೇದಿಸಬೇಕು. ಇಂದ್ರನಿಗೆ ಐದು ವಿಧದ ರತ್ನ ಮತ್ತು ಹಿಟ್ಟಿನ ವಜ್ರಾಯುಧವನ್ನು, ಸೂರ್ಯನಿಗೆ ಮೇಲ್ಗಟ್ಟು ಮತ್ತು ಧೂಮ್ರವರ್ಣದ ಹುರಿಹಿಟ್ಟನ್ನು ಕೊಡಬೇಕು. ಸೂರ್ಯನಿಗೆ ತುಪ್ಪದೊಡಗೂಡಿದ ಗೋಧವೆಯನ್ನು, ವೃಷನಿಗೆ matsya ವನ್ನು, ಅಂತರಿಕ್ಷನಿಗೆ ಚಕ್ಕುಲಿಯನ್ನು, ವಾಯುವಿಗೆ ಹುರಿಹಿಟ್ಟನ್ನು ಒಪ್ಪಿಸಬೇಕು. ಪೂಷ್ಣನಿಗೆ ಅರಳನ್ನು, ವಿತಥನಿಗೆ ಕಡಲೆಯ ಅನ್ನವನ್ನು, ಗೃಹಕ್ಷತನಿಗೆ ಜೇನುತುಪ್ಪ ಬೆರೆತ ಅನ್ನವನ್ನು, ಯಮನಿಗೆ ಮಾಷಮಿಶ್ರವಾದ ಅನ್ನವನ್ನು ಉಪಹಾರವಾಗಿ ಕೊಡಬೇಕು. ಗಂಧರ್ವನಿಗೆ ಗಂಧದ ಅನ್ನವನ್ನು, ಭೃಂಗರಾಜನಿಗೆ ಭೃಂಗಿಕೆಯೆಂಬ ಭಕ್ಷ್ಯ ವಿಶೇಷವನ್ನು, ಮೃಗನಿಗೆ ಗೋಧಿಯ ರೊಟ್ಟಿಯನ್ನು, ಪಿತೃಗಳಿಗೆ ಕೃಸರವನ್ನು ಅರ್ಪಿಸಬೇಕು. ದೌವಾರಿಕನಿಗೆ ಹಲ್ಲುಜ್ಜುವ ಕಡ್ಡಿಯನ್ನು, ಹಿಟ್ಟಿನಿಂದಾದ ಕೃಷ್ಣವರ್ಣದ ಬಲಿಯನ್ನು ಕೊಡಬೇಕು. ಸುಗ್ರೀವನಿಗೆ ರೊಟ್ಟಿಯನ್ನು, ಪುಷ್ಪದಂತನಿಗೆ ಪಾಯಸವನ್ನು ನಿವೇದನ ಮಾಡಬೇಕು. ವರುಣನಿಗೆ ದರ್ಭಕಾಂಡವನ್ನು, ಸುವರ್ಣ ಪದ್ಮವನ್ನು ಸಮರ್ಪಿಸಬೇಕು. ಅಸುರನಿಗೆ ಮದ್ಯವನ್ನು ಕೊಡಬೇಕು.
ಶೇಷನಿಗೆ ತುಪ್ಪದ ಅನ್ನ, ಪಾಪಯಕ್ಷ್ಮನಿಗೆ ಯವಧಾನ್ಯದ ಅನ್ನ, ರೋಗನಿಗೆ ತುಪ್ಪದ ಲಾಡು, ನಾಗನಿಗೆ ಹೂ ಹಣ್ಣುಗಳು ಇವನ್ನು ಬಲಿರೂಪವಾಗಿ ಒಪ್ಪಿಸಬೇಕು. ಮುಖ್ಯನಿಗೆ ತುಪ್ಪವನ್ನು, ಭಲ್ಲಾಟನಿಗೆ ಹುಗ್ಗಿಯನ್ನವನ್ನು, ಸೋಮನಿಗೆ ತುಪ್ಪ ಮತ್ತು ಪಾಯಸವನ್ನು ಕೊಡಬೇಕು. ಭಗನಿಗೆ ಅಕ್ಕಿಯ ಹಿಟ್ಟನ್ನು, ಅದಿತಿಗೆ ಹೋಳಿಗೆಯನ್ನು, ದಿತಿಗೆ ಪೂರಿಯನ್ನು ನಿವೇದನ ಮಾಡಬೇಕು. ಇದೇ ಚೌಕದ ಹೊರಸುತ್ತಿನ ದೇವತೆಗಳಿಗೆ ಹಾಕಬೇಕಾದ ಬಲಿಯ ವಿಧಾನ. ಯಮನಿಗೆ ಹಾಲನ್ನು, ಆಪವತ್ಸನಿಗೆ ಮೊಸರನ್ನು ಕೊಡಬೇಕು. ಸವಿತೃವಿಗೆ ಲಡ್ಡುಗಳನ್ನು, ಮೆಣಸು ಮತ್ತು ದರ್ಭಾಗ್ರಗಳು ಮಿಶ್ರವಾದ ಅನ್ನವನ್ನು ಅರ್ಪಿಸಬೇಕು. ಸವಿತೃವಿಗೆ ಸಿಹಿ ರೊಟ್ಟಿಯನ್ನು, ಜಯನಿಗೆ ತುಪ್ಪ ಮತ್ತು ಚಂದನವನ್ನು ನೈವೇದ್ಯ ಮಾಡಬೇಕು. ವಿವಸ್ವಂತನಿಗಾದರೂ ಕೆಂಪು ಗಂಧವನ್ನು, ಪಾಯಸವನ್ನು ಕೊಡಬೇಕು. ಇಂದ್ರನಿಗೆ ತುಪ್ಪ ಬೆರೆಸಿದ ಹರಿದಳದ ಅನ್ನವನ್ನು, ಮಿತ್ರನಿಗೆ ತುಪ್ಪದ ಅನ್ನವನ್ನು, ರುದ್ರನಿಗೆ ಘೃತಮಿಶ್ರವಾದ ಪಾಯಸವನ್ನು ನಿವೇದನ ಮಾಡಬೇಕು. ರಾಜಯಕ್ಷ್ಮನಿಗೆ ಹಸಿಯ ಮಾಷವನ್ನು, ಬೇಯಿಸಿದ ಮಾಷವನ್ನು ಬಲಿಯಾಗಿ ಹಾಕಬೇಕು. ಪೃಥ್ವೀಧರನಿಗೆ ವಿಧ ವಿಧವಾದ ಮಾಷಗಳನ್ನು, ಕುಂಬಳಕಾಯಿಗಳನ್ನು ಕೊಡಬೇಕು. ಅರ್ಯಮನಿಗಾದರೂ ಸಕ್ಕರೆಯ ಪಾಯಸವನ್ನು ನೀಡಬೇಕು. ಪಂಚಗವ್ಯ, ಯವಧಾನ್ಯ, ಎಳ್ಳು ಮತ್ತು ಅಕ್ಷತೆಗಳು ಸೇರಿದ ಅನ್ನ, ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳು ಇವನ್ನು ಬ್ರಹ್ಮನಿಗೆ ನಿವೇದಿಸಬೇಕು. ದೇವತೆಗಳನ್ನು ಹೀಗೆ ಪೂಜಿಸಿ ತೃಪ್ತಿಪಡಿಸಿದರೆ ಅವರು ಯಾವಾಗಲೂ ಶಾಂತಿಯನ್ನು ನೀಡುವರು. ಎಲ್ಲರಿಗೂ ಸುವರ್ಣದ ದಕ್ಷಿಣೆಯನ್ನು ಕೊಡಬೇಕು.
ಶಾಂತಿ ಕರ್ಮವನ್ನು ನಡೆಸಿದ ಬ್ರಾಹ್ಮಣನಿಗೆ ಕರೆಯುವ ಹಸುವನ್ನು ದಾನ ಮಾಡಬೇಕು. ರಾಕ್ಷಸಿಯರಿಗೂ ಕೂಡ ಬಲಿಯನ್ನು ಹಾಕಬೇಕು. ಅದು ಎಂತಹದು, ಅದನ್ನು ಹಾಕುವ ವಿಧಾನವೇನು ಎಂಬುದನ್ನು ಕೇಳಿರಿ. ಮಾಷದ ಅನ್ನ, ತುಪ್ಪ, ರಕ್ತ ಮಿಶ್ರವಾದ ಪದ್ಮಕೇಸರ ಇವನ್ನು ಈಶಾನ್ಯ ಭಾಗದಲ್ಲಿರುವ ಚರಕಿಗೆ ಒಪ್ಪಿಸಬೇಕು. ಮಾಷದನ್ನ, ರಕ್ತ ಅರಸಿನದ ಅನ್ನ ಇವುಗಳನ್ನು ಆಗ್ನೇಯದಲ್ಲಿರುವ ವಿದಾರಿ ಎಂಬ ರಾಕ್ಷಸಿಗೆ ಕೊಡಬೇಕು. ರಕ್ತವು ಮೂಳೆಯ ತುಂಡುಗಳು ಬೆರೆತ ಮೊಸರನ್ನವನ್ನು, ಹಳದಿಯ ಮತ್ತು ಕೆಂಪು ಬಣ್ಣದ ಅನ್ನವನ್ನು ನೈಋತ್ಯ ದಿಕ್ಕಿನ ಪೂತನೆಗೆ ಹಾಕಬೇಕು. ವಾಯವ್ಯದಲ್ಲಿರುವ ಪಾಪ ರಾಕ್ಷಸಿಗೆ ಮೀನಿನ ಮಾಂಸವನ್ನು, ಮದ್ಯವನ್ನು, ಪಾಯಸವನ್ನು ಕೊಡಬೇಕು. ಎಲ್ಲೆಡೆಗಳಲ್ಲಿರುವ ಅವರವರ ಹೆಸರನ್ನು ನಿರ್ದೇಶಿಸಿ ಬಲಿಯನ್ನು ಹಾಕಬೇಕು. ಪ್ರಣವಪೂರ್ವಕವಾಗಿ ಮಂತ್ರವನ್ನು ಜಪಿಸುತ್ತಾ ಪೂಜಿಸಿದ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಬೇಕು. ಬಳಿಕ ಯಜಮಾನನಿಗೆ ಎಲ್ಲ ವಿಧವಾದ ಮೂಲಿಕೆಗಳ ರಸದಿಂದ ಸ್ನಾನ ಮಾಡಿಸಬೇಕು. ಬ್ರಾಹ್ಮಣರನ್ನು, ಮನೆಗೆ ಬಂದಿರುವ ಉಳಿದವರನ್ನು ಭಕ್ತಿಯಿಂದ ಸತ್ಕರಿಸಬೇಕು. ಈ ವಾಸ್ತು ಶಾಂತಿಯನ್ನು ಮಾಡಿದ ಬಳಿಕ ಮನೆಯ ಕೆಲಸಕ್ಕೆ ಪ್ರಾರಂಭ ಮಾಡಬೇಕು. ಆಲಯದ, ಮನೆಯ ಮತ್ತು ಉದ್ಯಾನಗಳ ನಿರ್ಮಾಣವನ್ನು ಪ್ರಾರಂಭಿಸಿದಾಗಲೂ ಮುಗಿಸಿದಾಗಲೂ, ಹೊಸದಾಗಿ ಕಟ್ಟಿದ ಊರುಗಳನ್ನು ಮನೆಗಳನ್ನು ಪ್ರವೇಶಿಸುವಾಗಲೂ ಸಕಲ ದೋಷ ಪರಿಹಾರಕ್ಕಾಗಿ ವಾಸ್ತು ಶಾಂತಿಯನ್ನು ಮಾಡಬೇಕು. ರಕ್ಷೋಘ್ನ ಸೂಕ್ತವನ್ನು, ಪಾವಮಾನ ಸೂಕ್ತವನ್ನು ಪಾರಾಯಣ ಮಾಡಬೇಕು. ನೃತ್ಯವೂ ಮಂಗಲವಾದ್ಯವೂ ನಡೆಯುತ್ತಿರಲು ಬ್ರಾಹ್ಮಣರಿಂದ ಸ್ವಸ್ತಿ ವಾಚನವನ್ನು ಹೇಳಿಸಬೇಕು.
ಈ ರೀತಿಯಾಗಿ ಪ್ರತಿ ವರ್ಷದಲ್ಲೂ ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ವಾಸ್ತುಶಾಂತಿಯನ್ನು ನಡೆಸಬೇಕು. ಅಂತಹ ಮನುಷ್ಯನು ದುಃಖಕ್ಕೆ ಗುರಿಯಾಗುವುದಿಲ್ಲ. ಅವನಿಗೆ ರೋಗಭಯ ಉಂಟಾಗದು, ಬಂಧುಜನರ ವಿಯೋಗ ಒದಗದು. ಅವನು ನೂರು ವರ್ಷಗಳ ಕಾಲ ಭೂಮಿಯಲ್ಲಿ ಸುಖವಾಗಿ ಬಾಳಿ ಬಳಿಕ ಸ್ವರ್ಗದಲ್ಲಿ ಒಂದು ಕಲ್ಪಕಾಲ ಆನಂದದಿಂದ ಇರುವನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ವಾಸ್ತುದೋಷೋಪಶಮನಂ ನಾಮ ಅಷ್ಟಷಷ್ಟ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತ ಒಂಬತ್ತನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ದೇವಾಲಯದ ಪ್ರಭೇದಗಳು, ಮೇರು, ಮಂದರ, ಕೈಲಾಸ ಮುಂತಾದ ಆಲಯಗಳ ಲಕ್ಷಣ, ಅವುಗಳಲ್ಲಿ ಪ್ರತಿಷ್ಠಿಸಬಹುದಾದ ದೇವತಾ ಮೂರ್ತಿಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.